Saalumarada Thimmakka ಒಂದು ರೀತಿ ಪರಿಸರ ರಕ್ಷಣೆ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡು ಸಾಲುಮರದ ತಿಮ್ಮಕ್ಕ ಅಂತಲೇ ಪ್ರಖ್ಯಾತಿಯನ್ನು ಪಡೆದಂಥ ಕರ್ನಾಟಕದ ಅದು ಮಾಗಡಿ ತಾಲೂಕು ಉಳಿಕಲ್ಲಲ್ಲಿ ಆ ರಸ್ತೆಯಲ್ಲಿ ಸಾಲು ಮರಗಳನ್ನು ನೆಟ್ಟು ಅವರು ಅವರ ಯಜಮಾನರು ಒಂದು ದೇಶಕ್ಕೆ ಮಾದರಿಯಾಗುವಂಥ ಕೆಲಸವನ್ನು ಮಾಡಿದ್ದಾರೆ.
ತಾಲೂಕು ಕುದುರೆ ಉಳಿಕಲ್ ಒಂದು
ನಾರ್ಮಲಿ ವಿದ್ಯಾವಂತರು ಕೂಡ ಮಾಡಲಾಗ್ದಂಥ ಕೆಲಸವನ್ನು ಸಾಲುಮರದ ತಿಮ್ಮಕ್ಕ ಮಾಡಿ ಇವತ್ತು ಇತಿಹಾಸ ಪುಟಗಳಲ್ಲಿ ಸಾಲುಮರದ ತಿಮ್ಮಕ್ಕ ನಮ್ಮ ಮಧ್ಯೆ ಇಲ್ಲ ಇವತ್ತು. ಆದರೆ ಇತಿಹಾಸದ ಪುಟಗಳಲ್ಲಿ ಸಾಲುಮರದ ತಿಮ್ಮಕ್ಕ ಇದೆ. ಭಾಳಷ್ಟು ಸಸ್ಯ ಕ್ಷೇತ್ರಗಳಲ್ಲಿ ಸಾಲುಮರದ ತಿಮ್ಮಕ್ಕನ ಹೆಸರುಗಳನ್ನು ಈಗಾಗಲೇ ಸರ್ಕಾರ ಮಾಡಿದೆ. ಈಗಾಗಲೇ ಅವರಿಗೆ ಕೇಂದ್ರ ಪುರಸ್ಕೃತ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಪದ್ಮಶ್ರೀ ಇವೆಲ್ಲ ಪ್ರಶಸ್ತಿಗಳು ಭಾಗ್ಯ ಆಗಿದೆ ಅವರಿಗೆ.
ಪದ್ಮ ಪದ್ಮಶ್ರೀ.
ಅದರ ಜೊತೆಗೆ ನನಗನ್ಸುತ್ತೆ ಶಾಲಾ ಮಕ್ಕಳಿಗೂ ಕೂಡ, ಯಾಕಂದರೆ ಪರಿಸರ ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬರ ಒಂದು ಕರ್ತವ್ಯ ಆಗಬೇಕು. ಆ ದೃಷ್ಟಿಯಿಂದ ಒಂದು ಮಾದರಿ ಆಗಬೇಕು. ಶಾಲಾ ಪಠ್ಯ ಪುಸ್ತಕದಲ್ಲೂ ಕೂಡ ಸಾಲು ಮಕ ಸಾಲುಮರದ ತಿಮ್ಮಕ್ಕನ ಜೀವನ ಚರಿತ್ರೆ, ಅವರ ಕುಟುಂಬದ ಜೀವನ ಚರಿತ್ರೆ ಬಂದರೆ ಮಕ್ಕಳಿಗೆ ಇದರಿಂದ ಪ್ರೇರಣೆ ಆಗುತ್ತೆ. ನಾವು ಕೂಡ ಸಸಿ ನೀಡಬೇಕು. ಒಬ್ಬ ಮನುಷ್ಯ ಒಂದು ಸಸಿಯನ್ನು ನೆಡುವಂಥ ಕೆಲಸವನ್ನು, ಕಾಪಾಡುವಂಥ ಕೆಲಸವನ್ನು ಮಾಡಿದ್ರೆ ನಮಗೂ ಪುಣ್ಯ ಬರುತ್ತೆ, ಪರಿಸರ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಪಠ್ಯಪುಸ್ತಕಗಳಲ್ಲೂ ಕೂಡ ಅದನ್ನು ಸೇರಿಸುವಂಥದ್ದು ಒಳ್ಳೆಯದು. ಈಗಾಗಲೇ ಯೂನಿವರ್ಸಿಟಿಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರ. ಅಲ್ಲೇ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ ಪರಿಸರಕ್ಕೆ ಒಂದು ಪರಿಸರದ ಜಾಗೃತಿಯ ಒಂದು ಅಂಬಾಸಿಡರ್ ಆಗಿ ಕೆಲಸ ಮಾಡಿದಂಥ ಸಾಲುಮರದ ತಿಮ್ಮಕ್ಕ ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರಿಗೆ ಸದ್ಗತಿ ಸಿಗಲಿ. ಈ ಥರದ ಪ್ರೇರಣಾದಾಯಕವಾದಂಥ ಕೆಲಸ ಮಾಡುವಂಥ ಲಕ್ಷಾಂತರ ಜನ ಈ ರಾಜ್ಯದಲ್ಲಿ ಜನ್ಮ ತಾಳಿ ಪರಿಸರವನ್ನು ಉಳಿಸಲಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಸಾಲುಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೀನಿ.